ನಮಸ್ಕಾರ, ನಾನು ನಿಮ್ಮ shrida. ಇವತ್ತು ಇವತ್ತಿನ vlog ಭಾರಿ ಚಂದ ಇದೆ. ನಾನು ಉಡುಪಿ ಅಟೋ ಎಕ್ಸ್‌ಪೊ ಹೋಗ್ತಿದ್ದೇನೆ. ನಾನು ಜೀವನದಲ್ಲಿ ನೋಡಲಿಲ್ಲ ಉಡುಪಿ ಅಟೋ ಎಕ್ಸ್‌ಪೊ ನೋಡುವ ಎಂತ ಅಂತ ನನಗೆ ಸಹ ಗೊತ್ತಿಲ್ಲ ಎಕ್ಸಾಕ್ಟ್ಲಿ, ಅದಕ್ಕೆ ನಾನು ಸಹ ಹೇಳುವುದಿಲ್ಲ. ತೋರಿಸ್ತೇನೆ, ನಾನು ಸಹ ನೋಡ್ತೇನೆ, ನಿಮಗೆ ಸಹ ತೋರಿಸ್ತೇನೆ, ನೋಡುವ. ಇಲ್ಲಿ ಅಂದರೆ ಸುಮಾರು ಸೌಂಡ್ ಆಗ್ತಾ ಇದೆ, ಅದಕ್ಕೆ ಸ್ವಲ್ಪ ಜೋರಾಗಿ ಮಾತಾಡ್ತೇನೆ. ಚಂದ ಇತ್ತು. ನನ್ನ ಫೇವ್ರೇಟ್ ಕಾರ್ ತೋರಿಸು, ನಾನೇ ತೋರಿಸಿದ್ದೆ ಅಲ್ಲ ನಿಮಗೆ, ಅದು ರೇಂಜ್ ರೋವರ್ ಡಿಫೆಂಡರ್ ನನ್ನ ಫೇವ್ರೇಟ್ ಕಾರ್.
Parents are there, okay?
ಅಲ್ಲಿ ಭಾರಿ ಚಂದ ಇತ್ತು, ನನಗೆ ಭಾರಿ ಇಷ್ಟ ಇದೆ. ಅಷ್ಟು ಸಹ ತುಂಬ ನಾನು ಲಂಬರ್ಗಿನಿ ಅಂತ ಅದು ಬರ್ತದೆ ಅಂತ ನೆನೆಸಿಕೊಂಡೆ. ಮತ್ತೆ ನೆನಪಾಯಿತು ನನಗೆ ನಮ್ಮದಿದು ಅಮೆರಿಕ ಅಲ್ಲ ಅಂತ. ಮತ್ತೆ ಭಾರಿ ಚಂದ ಇತ್ತು. ನೀವು ಬಂದಿದ್ದೀರಿ, ಚಂದ ಇತ್ತು, ಚಂದ ಇದೆ. ನನ್ನ ಸುಮಾರು ಬೈಕ್ಗಳು ಕಾರ್ಗಳಿದೆ ಹಿಂದೆ ನಿಂತದ್ದು. ಮತ್ತೆ ಅಂಬಾಸಿಟರ್ ಕಾರಿಗೆಲ್ಲ ಕಸ್ಟಮೈಸ್ ಮಾಡಿದ್ದಾರೆ. ಇನ್ನೊಂದು ಕಾರ್ ಸಹ ಇತ್ತು, ಎಂತ Heaven ಆಗಿದೆ, ಭಾರಿ ಚಂದ ಇತ್ತು.
Take style I will buy.
Thank thanks you, ಧನ್ಯವಾದಗಳು ನೋಡಿದ್ದಕ್ಕೆ ವಿಡಿಯೋ vlog. ಮತ್ತೆ ನೋಡುವ ಇನ್ನೊಂದು vlog.